ನಮಸ್ತೆ ಗೆಳೆಯರೇ, welcome to Believer Trader. Pre market morning session ಏನ್ ಹೇಳ್ತಾ ಇದೆ 16/9/2025. So global sentiments, specially Nasdaq rally ಆಗಿದೆ and US market S&P 500 positive ಇದೆ, whereas European markets flat or positive angle ಇದ್ದು, ಈಗ ಸದ್ಯದ ಮಟ್ಟಿಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಇವೆ. So almost all global sentiments look like a positive ಇದೆ. ಅಂಡ್ ಗಿಫ್ಟ್ ನಿಫ್ಟಿ ನಮಗೆ ಶೋಕಾಸ್ ಮಾಡ್ತಾ ಇರೋದು ಹಾರ್ಡ್ಲಿ ಪ್ಲಸ್ ಆರ್ ಮೈನಸ್ ತರ ಇದೆ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೊಬಹುದು, ನಿಮ್ ಕಣ್ಣಿಗೆ ಇಲ್ಲಿ ಕಾಣ್ತಾ ಇದೆ. Okay, so let see price action ಏನ್ ಹೇಳಬಹುದು ಅನ್ನೋ ನೋಡೋಣ. ಮಾರ್ಕೆಟ್ ನಲ್ಲಿ 23 ಪಾಯಿಂಟ್ಗಳ ನೆಗೆಟಿವ್ ಅಂತಂದ್ರೆ ಮಾರ್ಕೆಟ್ 25,069 ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಅಬೌಟ್ 25,014 ಅಥವಾ ಮಾರ್ಕೆಟ್ 25,000 ಚಿಲ್ಡ್ರೇನೋ ಹತ್ರ ಹತ್ರ ಓಪನ್ ಆಗ್ಬೋದು. ಅಂಡ್ ಇವತ್ತು ಹೆಂಗಿದ್ರು ಎಕ್ಸ್ಪೈರಿ ಇದೆ, 25,000ಕ್ಕೆ ಮಾರ್ಕೆಟ್ ಎಳ್ಕೊಂಡು ಬರಬಹುದು ಅನ್ನುವ ಸಾಧ್ಯತೆ ಕೂಡ ಇದೆ. ಓಕೆ, ಇದು ಒಂದು ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ನಿಫ್ಟಿ ಪ್ರಕಾರ. ಓಕೆ, ಸೊ ಈಗ ಮಾರ್ಕೆಟ್ ಅದರ ಆಂಗಲ್ ಇಂದ ಆಯ್ತು ಸರ್. ADR ಗಳೇನ್ ಹೇಳುತ್ತೆ? ADR looks like dim. Look here, Infosys ಆಗ್ಲಿ ವಿಪ್ರೋ ಆಗ್ಲಿ ಎರಡೂ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. HDFC Bank and ICICI Bank ನೋಡಿದ್ರೆ ಅವ್ರದ್ದು ಕೂಡ ನೆಗೆಟಿವ್ ಅಂತಾನೆ ಅನ್ಕೋಬಹುದು. ರೆಡ್ಡೀಸ್ ಕೂಡ ನೆಗೆಟಿವ್ ಆಗೇ ಕ್ಲೋಸ್ ಆಗಿದೆ. ಸೊ ADR looks ಏನಿದೆಪ್ಪ ಅಂದ್ರೆ negative angle, that is flat negative ಅಂತ ತಿಳ್ಕೊಳ್ತೀರಿ. ಮಾರ್ಕೆಟ್ ಆಲ್ರೆಡಿ ಅದನ್ನ ತೋರಿಸ್ತಾ ಇದ್ದಾನೆ. ಓಕೆ, ಸೊ ಇದಾಯ್ತು ಸರ್. FID activity ಏನಾಗಿದೆ? FID activity ನೋಡಿದ್ರೆ 1268 ಕೋಟಿ FI ದವ್ರು ಸೆಲ್ ಮಾಡಿದ್ದು, DI ದವ್ರು ಬೈ ಮಾಡಿದ್ದು 1933 ಕೋಟಿ. ಓಕೆ, ಟೋಟಲ್ ಆಗಿ ನೋಡಿದ್ರೆ ಜಸ್ಟ್ ಇವರು ಕೂಡ ಫ್ಲಾಟೆ, ಒಟ್ನಲ್ಲಿ ಎಲ್ಲವೂ ಫ್ಲಾಟೇ ಆಗಿದ್ದ ಲೆಕ್ಕ ಇದೆ. ಓಕೆ, ಇನ್ನು ಬರಬಹುದಾದ ಇಂಪಾರ್ಟೆಂಟ್ ಡೇಟಾ ಯಾವ್ದಾದ್ರು ಇದೆಯಾ ಇವತ್ತು ಅಂತ ನೋಡ್ಲಿಕ್ಕೆ ಹೋದ್ರೆ that is important. ಏನಪ್ಪಾ ಅಂದ್ರೆ ನಮಗ್ ಬರ್ತಿರುವ ಡೇಟಾ ಇವತ್ತು ಕೋರ್ ರಿಟೇಲ್ ಸೇಲ್ಸ್ ಡೇಟಾ ಬರ್ತಾ ಇದೆ and retail sales data of US market. And ಅನ್ನದಾದ ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಡೇಟಾಗಳಂತಂದ್ರೆ ನಾವು ಚೆಕ್ಔಟ್ ಮಾಡೋದಂದ್ರೆ, ಸೊ ಬುಧವಾರ ಇಂಪಾರ್ಟೆಂಟ್ ಡೇಟಾಗಳು ಬರ್ತಾ ಇದೆ, ಅದಕ್ಕೋಸ್ಕರ ಮಾರ್ಕೆಟ್ ಕಾಯ್ಕೋತ ಕುತ್ಕೊಂಡಿದೆ. That is mainly Fed interest rate decision. Okay, Fed interest rate decision ಅಂದ್ರೆ ಇಂಟ್ರೆಸ್ಟ್ ರೇಟ್ ನ ಕಮ್ಮಿ ಮಾಡಿದ್ರೆ ಅದನ್ನೇ ಕನ್ಸ್ಯೂಮರ್ ಪಾಸ್ ಮಾಡ್ತಾರೆ. ಕನ್ಸ್ಯೂಮರ್ ಅದನ್ನ ಪಾಸ್ ಮಾಡಿದ್ರೆ ಕನ್ಸ್ಯೂಮರ್ಸ್ ಜಾಸ್ತಿ ಸ್ಪೆಂಡ್ ಮಾಡ್ತಾರೆ. ಜಾಸ್ತಿ ಸ್ಪೆಂಡ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಇವನ್ ಕಂಪನಿಗಳಿಗೆ ಲಾಭ ಆಗುತ್ತೆ. ಕಂಪನಿಗೆ ಲಾಭ ಆದ್ರೆ ಏನಾಗುತ್ತೆ? ಸ್ಟಾಕ್ಗಳು ಮೇಲ್ಗಡೆ ಹೋಗುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಇದೆ ಸರ್, ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡ್ಬೇಕಂತಿದೆ. ಮಾಡಿದ್ರೆ ನಮ್ಮ ಗುರುವಾರದ ಮಾರ್ಕೆಟ್ಗೆ ಇಫೆಕ್ಟ್ ಆಗೋ ಚಾನ್ಸ್ ಇದೆ. So obviously on the anticipation market ಇವತ್ತೇ ಮೊಮೆಂಟಮ್ ಆಗಬಹುದು. ಇಂಪಾರ್ಟೆಂಟ್ ಟ್ರೇಡ್ ಸೆಟಪ್ಸ್ ಗಳನ್ನ ನೀವು ಅಬ್ಸರ್ವೇಷನ್ ಮಾಡ್ಕೊಳ್ತೀರಿ. ಸೊ ಇಷ್ಟೆಲ್ಲ ಡಿಸ್ಕಷನ್ ಅಂತೂ ಆಗಿದೆ. ಅಂಡ್ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಉಳಿದಿದೆಯಾ ಟೆಕ್ನಿಕಲ್ ಆಂಗಲ್ ಇಂದ ಚೆಕ್ಔಟ್ ಮಾಡ್ಲಿಕ್ಕೆ ಶುರು ಮಾಡೋಣ. That is derivative data. So derivative data ನೋಡಿದ್ರೆ FI ದವರು ಶಾರ್ಟ್ ಪೊಸಿಷನ್ ಬಿಲ್ಡಪ್ ಮಾಡಿದ್ದು and pro from bullish positions to ಈಗ ಬೆರಿಶ್ ಪೊಸಿಷನ್ ಟರ್ನ್ ಆದಂಗೆ ಕಾಣ್ತಾ ಇದೆ. ವೆರಾಸ್ ಈಗಲೂ ಕೂಡ ಕ್ಲೈಂಟ್ ಬುಲಿಶ್ ಇದ್ದಾರೆ, ಡಿಐ ಸ್ಲೈಟ್ಲಿ ಬುಲಿಶ್ ಇದ್ದಾರೆ. ಅವರ ಓವರ್ ಆಲ್ ಸಿಸ್ಟಮ್ ನ ನಾವು ಅರ್ಥ ಮಾಡಿಕೊಳ್ಳಿಕ್ ಶುರು ಮಾಡಿದ್ರೆ, ಸಿ ಎಸ್ ಸರ್, ನೀವು ನೋಡ್ಕೋತೀರಿ, FI strongly bearish ಇದ್ದಾರೆ, okay, and clients aggressively bullish ಇದ್ದಾರೆ, pros just like proprietors bearish ಇದ್ದಾರೆ. ಸೊ ಓವರ್ ಆಲ್ ನೋಡಿದ್ರೆ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ ಅಂದ್ರೆ, yes, it's just tug of war between the buyers and seller ಇದ್ದಾರೆ, specially retails and FI and pros. So ಈಗ ಲೆಕ್ಕದ ಪ್ರಕಾರ, ಟೆಕ್ನಿಕಲ್ ಪ್ರಕಾರ, ನಾವು ಕೂಡ ಟೆಕ್ನಿಕಲ್ ಡ್ರಾ ಮಾಡಿದ ಪ್ರಕಾರ 25,150 is a major resistance. ಅದನ್ನ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಟ್ರಿಗರ್ ಆಗತ್ತೆ, ಮೇಲ್ಗಡೆ ಹೋಗುತ್ತೆ. ಸೊ it's just market ನಲ್ಲಿ ಬುಲಿಶ್ ಮೊಮೆಂಟಮ್. ಇಲ್ಲ ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಲಾಂಗರ್ ಆಂಗಲ್ ಇಂದ 24,950. If broken, market ನಲ್ಲಿ FI ದವರು ಮತ್ತು ಪ್ರೊಪ್ರೈಟರ್ಸ್ ಡಾಮಿನೇಟ್ ಮಾಡ್ತಾರೆ. ಮಾರ್ಕೆಟ್ ಸಿಕ್ಕಾಪಟ್ಟೆ ಕೆಳಗಡೆ ಎಳ್ಕೊಂಡು ಬರುವ ಚಾನ್ಸಸ್ ಇದೆ. So obviously on the anticipation market ಏನ್ ಬೇಕಾದ್ ಮಾಡಬಹುದು, ನೋಡೋಣ ಏನಾಗತ್ತೆ ಅಂತೇಳಿ. ಸೊ ಇದನ್ನ ಡೇಟಾ ಆಯ್ತು ಸರ್. ಆಮೇಲೆ ಇಂಪಾರ್ಟೆಂಟ್ ನ್ಯೂಸ್ ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ, look here, key resistance level ನಾವು ಡಿಸ್ಕಷನ್ ಮಾಡಿದ್ವಿ 25,150 ಅಂತ ಹೇಳಿ. ಅಂಡ್ ಮಾರ್ಕೆಟ್ ಅದ್ರ ಮೇಲ್ಗಡೆ ಹೋದ್ರೆ, ಇನ್ ಕೇಸ್ 24,950 ಅಥವಾ 25,000 ಲೆವೆಲ್ ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ಇದ್ದು, ಅದು ಫೇಲ್ ಆದ್ರೆ ಮಾರ್ಕೆಟ್ 24,800 ಹೋಗುತ್ತೆ. You can check it out, okay? So ಸದ್ಯದ ಮಟ್ಟಿಗೆ ಬಯಸ್ ನೋಡೋಣ ಏನಾಗತ್ತೆ ಅಂತೇಳಿ. ಸೊ ಗ್ಲೋಬಲ್ ಮಾರ್ಕೆಟ್ ಟ್ರಿಗರ್ಸ್ ನಾವು ಕಾಯ್ತಾ ಇರೋದೇನಪ್ಪಾ ಅಂದ್ರೆ, that is Fed interest rate cut, 25 basis points cut ಮಾಡಿದ್ರೆ. ಇನ್ ಕೇಸ್ ಏನಾದರೂ 50 ಬೇಸಿಸ್ ಏನಾದರೂ ಬೈ ಮಿಸ್ಟೇಕ್ ಕಟ್ ಮಾಡಿದ್ರೆ ಮಾರ್ಕೆಟ್ ಬುಲಿಶ್ ಸರ್ಪ್ರೈಸೇ ಸರ್ಪ್ರೈಸ್ ಆಗುತ್ತೆ. ಸೊ ಜಸ್ಟ್ ಸಿ, ನೋಡೋಣ ಏನಾಗುತ್ತೆ ಅಂತೇಳಿ. ಪವಲ್ ಏನ್ ಮಾತಾಡ್ತಾನೋ, ಯಾವ ಟೋನ್ ಇರುತ್ತೋ, ಡವಿಶೋ ಅಥವಾ ಇವನ್ದೇನಾದ್ರೂ ಹದ್ದಿನ ಕಣ್ಣಿರುತ್ತೋ, ಯಾವುದೇನು ಗೊತ್ತಿಲ್ಲ. So US retail sale data ಇವತ್ತು ಬರ್ತಾ ಇದೆ. ಅಂಡ್ ಮೇಲೆ ಇಂಪಾರ್ಟೆಂಟ್ ಟ್ರಿಗರ್ ಪಾಯಿಂಟ್ಗಳು ಕಾಯ್ತಾ ಇದ್ದು ನಾವು Trump tariff, okay, and India US trade deals ಇನ್ನು ಹತ್ರ ಹತ್ರ ನಡೀತಾ ಇದೆ. ನೋಡೋಣ ಏನಾಗತ್ತೆ ಅಂತೇಳಿ. ಸೊ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಆಂಗಲ್ ಅನ್ನು ಚೆಕ್ ಮಾಡಿದ್ರೆ, yes, it's look like just wait and watch ಇದೆ. ಅಂಡ್ ಇವನ್ ಟೆಕ್ನಿಕಲ್ ಚಾರ್ಟ್ ನ ಚೆಕ್ಔಟ್ ಮಾಡ್ಕೋತೀರಿ. ಓಕೆ, ಸೊ ಡೊಮೆಸ್ಟಿಕ್ ಟ್ರಿಗರ್ಸ್ ಯಾವ್ದಪ್ಪ ಅಥವಾ ಲೋಕಲ್ ಇಶ್ಯೂಸ್ ಏನಾದ ಇದೆ ಅಂದ್ರೆ, CPI data ಬರ್ತಾ ಇದೆ. ಅದು CPI inflation data. In case ಅದು ಕೂಡ ಕಡಿಮೆ ಬಂದ್ರೆ ಒಳ್ಳೇದೆ, ಜಾಸ್ತಿ ಬಂದ್ರೆ ಕೆಟ್ಟದು ಅಷ್ಟೇ. Look here, stock specific stock ನ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ M&M, IREDA, NBCC, Bharat Forge remain in the focus and Gift Nifty ನೋಡ್ತಾ ಇದ್ದೀವಿ. Market just like a flat open. So trading strategy ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ 25,150 as a level and sector ಇವತ್ತು ಫೋಕಸ್ ಆಗ್ತಾ ಇರೋದು ಸೆನ್ಸಿಟಿವ್ ಟ್ರೇಡ್ ಡೀಲ್ಸ್ ಗಳು ಇರೋದ್ರಿಂದ IT and auto and FMCG and infra stock ಗಳನ್ನ ನೀವು ಕಾನ್ಸಂಟ್ರೇಷನ್ ಮಾಡ್ತೀರಿ. So okay, then oil market ಏನ್ ಹೇಳ್ತಾ ಇದೆ ನೋಡಿದ್ರೆ, ಮಾರ್ಕೆಟ್ ಇನ್ನೂ ಡಿಮ್ ಇದೆ, 63.55 ಹತ್ರ ಇದೆ. ನಿನ್ನೆನೂ ಕೂಡ ನಾವು ಲೈವ್ ಅಲ್ಲಿ ಇದ್ವಿ, ಅವಾಗ ಡಿಸ್ಕಷನ್ ಮಾಡ್ತಾ ಇದ್ವಿ. ಇಂಪಾರ್ಟೆಂಟ್ ಲೆವೆಲ್ ಇರೋದು $64 ಇದೆ. ಅದ್ರ ಮೇಲ್ಗಡೆ ಕೆಳಗಡೆ 62.5.
ಎಸ್, ಈ ಎರಡು ಲೆವೆಲ್ನ ಮಾರ್ಕ್ಔಟ್ ಮಾಡ್ಕೊಳ್ತೀರಿ trading purpose. And in case ಇದ್ರ ಮೇಲ್ಗಡೆ ಆದ್ರೆ ಟ್ರೇಡ್ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ಗಳನ್ನ ನೀವು ಅಬ್ಸರ್ವೇಷನ್ ಮಾಡೋದ್ ಬಗ್ಗೆ ಗೊತ್ತಿದೆ. And trade easy here. Next go to the natural gas here. Natural gas ನೋಡ್ಕೋತೀರಿ, ಇದು ವ್ಯಾಲ್ಯೂ ಟು ವ್ಯಾಲ್ಯೂ ಏರಿಯಾ ಹೋಗ್ತಾ ಇದೆ. ನಿನ್ನೆ ಮಾರ್ಕೆಟ್ 263 ಹೋಲ್ಡ್ ಮಾಡಿದ್ದು, 268 ಹೋಗುವ ಸಾಧ್ಯತೆ ಇದೆ, 266 ನಿಂತ್ಕೊಂಡಿದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಆಗಿದ್ದ ಸ್ಥಿತಿ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಏನಪ್ಪ, ಮಾರ್ಕೆಟ್ 268ರ ಮೇಲ್ಗಡೆ ಹೋದ್ರೆ yes, it's of course 272 275 level ಇದೆ. ಅದರ್ವೈಸ್ ಮಾರ್ಕೆಟ್ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೊ ಅಗೇನ್ 262 ಲೆವೆಲ್ ಅಂತ ಕಾಯ್ತಾ ಇದ್ದೀರಿ. ಸೊ ಇಂಪಾರ್ಟೆಂಟ್ ಇನ್ನೂ ಒಂದು ಯಾವ್ದಪ್ಪ ಅಂದ್ರೆ ಗೋಲ್ಡ್. ಅಂಡ್ ಗೋಲ್ಡ್ ಅಲ್ಲಿ ಕೂಡ ನಾವು ನಿಮಗೆ ಅಡ್ವಾನ್ಸ್ ಆಗಿ ಮೆಸೇಜ್ ಮಾಡದ ಇಲ್ಲಿ ಪೊಸಿಷನ್ ಅನ್ನೋದು ಆಗ್ತಾ ಇದೆ ಅಂತೇಳಿ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನೋಡ್ಕೊಳ್ತೀರಿ, 3665 ಹತ್ರ ಹತ್ರ ಎಂಟ್ರಿ ಇತ್ತು ಅಂಡ್ ಮಾರ್ಕೆಟ್ ಹೋಗಿದ್ದು 3690 ವರೆಗೂ. ನಮ್ ಟಾರ್ಗೆಟ್ ಆಗಿದ್ದು 3700, 80% target is what we can see there. And ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗ್ತದೆ. ಇದನ್ನ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ನೋಡೋಣ ಏನಾಗ್ತದೆ ಅಂತ. ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ತಕ್ಷಣದಿಂದ ಮಾರ್ಕೆಟ್ ಫ್ಲಾಟೇ ಇದೆ ಅಂತ ತಿಳ್ಕೊಳ್ತಾ ಈಗ ಮೇಲಿನ ಎರಡು ಲೆವೆಲ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿ. ಒಂದು 3685, ಅದ್ರ ಮೇಲೆಗಡೆ ಹೋದ್ರೆ ಮೇಲೆಗಡೆ, ಅಥವಾ ಇದ್ರ ಕೆಳಗಡೆ ಹೋದ್ರೆ ಕೆಳಗಡೆ ಬರುವ, ಅಥವಾ ಜಸ್ಟ್ ಲೈಕ್ ಪ್ರಾಫಿಟ್ ಬುಕಿಂಗ್ ತರ ಬರಬಹುದು ಅನ್ನೋ ಸ್ಥಿತಿ ಈಗ ಗೋಲ್ಡ್ ಅಲ್ಲಿ ಇದೆ. ಸೊ ಓವರ್ ಆಲ್ ಮಾರ್ಕೆಟ್ ನ ಅರ್ಥ ಮಾಡ್ಕೊಂಡ್ರೆ look like a just flat open. And ನಾವು ಗ್ಲೋಬಲ್ ಟ್ರಿಗರ್ಸ್, ಲೋಕಲ್ ಟ್ರಿಗರ್ಸ್ ಕೂಡ ಅರ್ಥ ಮಾಡ್ಕೊಂಡಿದೀವಿ. ಅಂಡ್ ಎಕ್ಸ್ಪೆಕ್ಟೇಷನ್ ಇದೆ, ಇವತ್ತು ಹೆಂಗಿದ್ರು ಮಂಗಳವಾರ ನಿಫ್ಟಿ ಎಕ್ಸ್ಪೈರ್ ಇರೋದ್ರಿಂದ ಮತ್ತೆ market tug of war between the two big giants ತರ ಆಗ್ತಾ ಕುತ್ಕೊಳ್ಳುತ್ತೆ. ಇಂಪಾರ್ಟೆಂಟ್ ಲೆವೆಲ್ ಡಿಸ್ಕಷನ್ ಮಾಡಿದೀನಿ. 25,150 ದಾಟಿದ್ರೆ ಬಿಗ್ ಮೊಮೆಂಟಮ್ ಸಿಗುತ್ತೆ, ಇಲ್ಲ ಕೆಳಗಡೆ ಟೈಮ್ ಪಾಸ್ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುವ ಚಾನ್ಸ್ ಇದೆ. ಸೊ ಚೆಕ್ ಮಾಡ್ತೀರಿ ಇಂಪಾರ್ಟೆಂಟ್ ಡೇಟಾಗಳನ್ನ ಅಂಡ್ ಟ್ರೇಡ್ ನೀಟಾಗಿ ಮಾಡ್ತೀರಿ. ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಅಪ್ಡೇಟ್ ಇರುತ್ತೆ. ಇನ್ ಕೇಸ್ ಏನಾದರೂ ಚೇಂಜಸ್ ಇರಲಿಲ್ಲ ಅಂದ್ರೆ ಅಪ್ಡೇಟ್ ಅಂತೂ ಸಾಮಾನ್ಯವಾಗಿ ಕಡಿಮೆನೇ ಇರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.